ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಿನಲ್ಲಿ Beti Bachao Beti Padao ಕಾರ್ಯಕ್ರಮ ದೇಶಕ್ಕೆ ಮಹಿಳಾ ಸಬಲೀಕರಣ ಅತಿ ಮುಖ್ಯವಾಗಿ ಬೇಕಾಗಿದೆ. ಹೈಕೋರ್ಟ್ ವಕೀಲ ರವೀಂದ್ರ S ಹೇಳಿಕೆ. ಭಟ್ಕಳ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ತಾಲೂಕಾ ಮಟ್ಟದ ಭಾಗಿದಾರರ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಾರವಾರ ಹಾಗೂ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ಭಟ್ಕಳ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹೈಕೋರ್ಟ್ ವಕೀಲರಾದ ರವೀಂದ್ರ ಎಸ್ ಅವರು ಮಾತನಾಡಿ, ಸಮಾಜದಲ್ಲಿ ಈಗಲೂ ಕೂಡ ಮಹಿಳೆಯರನ್ನು ಕೀಳು ಮಟ್ಟದಲ್ಲಿ ನಡೆಸಿಕೊಳ್ಳಲಾಗುತ್ತಿದೆ. ಪುರುಷನ ಜೀವನದ ಪ್ರತಿಯೊಂದು ಘಟ್ಟದಲ್ಲಿ ಮಹಿಳೆ ಮಹತ್ವದ ಪಾತ್ರವನ್ನು ನಿಭಾಯಿಸುತ್ತಾಳೆ. ತಾಯಿ, ಸಹೋದರಿ, ಪತ್ನಿ, ಮಗಳು ಹೀಗೆ ಎಲ್ಲ ವಿಧದಲ್ಲೂ ಎಲ್ಲ ಘಟ್ಟದಲ್ಲಿಯೂ ಲಾಲನೆ ಪಾಲನೆ ಮಾಡುತ್ತಾಳೆ. ಆದರೆ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯನ್ನು ಕೀಳು ಮಟ್ಟದಲ್ಲಿ ನಡೆಸಿಕೊಳ್ಳಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಕಟ್ಟುನಿಟ್ಟಿನ ಕಾನೂನು ಜಾರಿಗೆ ತಂದಿದೆ. ಅದು ಬಾಲ್ಯ ವಿವಾಹದ ವಿರುದ್ಧವಾಗಿರುವ ಕಾನೂನಾಗಿರಬಹುದು, ಮಹಿಳಾ ದೌರ್ಜನ್ಯದ ವಿರುದ್ಧದ ಕಾನೂನು, ಪೋಕ್ಸೋ, ಹೀಗೆ ವಿವಿಧ ಕಾನೂನುಗಳು ಇಂದು ಜಾರಿಯಲ್ಲಿದೆ. ನಾವು ಕಾನೂನನ್ನು ಗೌರವಿಸಬೇಕು, ಮಹಿಳೆಯರಿಗೆ ಗೌರವವನ್ನು ಕೊಟ್ಟು ನಮ್ಮ ತಾಯಿ ತಂಗಿಯರಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು.
ಮನೆಗಳಿಗೆ ಹೋಗಿ ಹೇಳುವಂಥ ಒಂದು ಅವರಿಗೆ ಕಾನ್ಸೆಪ್ಟ್ ಗೊತ್ತಾದರೆ ಮನೆ ಮನೆಗೆ ಹೋಗಿ ಹೇಳ್ಬೋದು. ಇಲ್ಲಿ ಬರೀ ಅಧಿಕಾರಿಗಳಿರ್ತಾರೆ ಅನಿಸ್ತದೆ ನನಗೆ, ಅಲ್ವಾ? ಆ ರೀತಿ ನಡಿಬೇಕು. ಯಾಕೆಂದರೆ ಇದು ಶಾಲೆಗಳಲ್ಲಿ ನಡಿಬೇಕು. ಈ ಮಕ್ಕಳ ಏನಿದೆ ಅಲ್ಲ, ಇದು ಶಾಲೆಗಳಲ್ಲಿ, ಅಂಗನವಾಡಿ ಮಟ್ಟಗಳಲ್ಲಿ, ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಒಂದು ಉದಾಹರಣೆ ಕೊಡ್ತೇನೆ ನೋಡಿ ಸರ್. ಬಿಜಾಪುರದಲ್ಲಿ ಜಡ್ಜಸ್ ಎಲ್ಲ ಮಾಡಿದ್ರು, ಒಂದು ಕಾರ್ಯಕ್ರಮ ಮಾಡಿದ್ರು. ಇರುವಾಗ ಒಬ್ಬ ಹೈಸ್ಕೂಲ್ ಹುಡುಗ ಬರ್ತಾನೆ. ಹೈಸ್ಕೂಲ್ ಹುಡುಗ ಬಂದಾಗ ಫುಲ್ ಕೋರ್ಟಲ್ಲೆಲ್ಲ ಜನ ಇದ್ದಾರೆ, ಕೇಸಸ್ಗಳು ಕಾಲ್ ಔಟ್ ಆಗ್ತಾ ಇದೆ. ಅವನು ಡೋರಲ್ಲಿ ನಿಂತವನಿಗೆ ನಾನು ಮೇಡಮ್ ನೋಡಬೇಕು, ಮೇಡಮ್ ಅಂತ ಹೇಳಿದ್ರೆ ಜಡ್ಜ್ ಮೇಡಮ್ ನೋಡಬೇಕು, ನಾನು ಪಾಟಿಜಲ್ಲಿ ಹಾಕೊಂಡೇ ಬಂದಿದ್ದಾನೆ. ಇದೇನು ಗಲಾಟೆ ಆಯ್ತು, ಯಾವುದೋ ಹುಡುಗ ಬಂದಿದ್ದಾನೆ ಮೇಡಮ್ ನಿಮ್ಗೆ ನೋಡ್ಬೇಕಂತೆ. ಹೌದಾ? ಅವನು ಒಳಗೆ ಕರೆದು ಇರ್ಲಿ ಕರಿ ನೋಡುವ. ಅವನಲ್ಲಿ ಬಂದು ನಿಂತ್ಕೊಂಡು, ಮೇಡಮ್ ನೀವು ಮೊನ್ನೆ ನಮ್ಮ ಸ್ಕೂಲಿಗೆ ಬಂದಿದ್ರಲ್ಲ, ಬಾಲ್ಯ ವಿವಾಹದ ಬಗ್ಗೆ ಹೇಳೋಗಿದ್ರಲ್ಲ, ಇವತ್ತು ನಮ್ಮ ಅಕ್ಕನಿಗೆ ಮದುವೆ ಆಗ್ತಾ ಉಂಟು, 16 ವರ್ಷ, ನಮ್ಮ ತಂದೆ ತಾಯಿ ಮದುವೆ ಮಾಡ್ತಾ ಇದ್ದಾರೆ, ಅವಳನ್ನು ಸೇವ್ ಮಾಡಿ. ಇಮಿಡಿಯೇಟ್ ತಹಶೀಲ್ದಾರಿಗೆ ಮತ್ತೊಬ್ಬರಿಗೆ ಫೋನ್ ಮಾಡಿ ಮನೆಗೆ ಹೋಗಿ ಅವನ ತಂದೆ ತಾಯಿ ಮನೆ ಮೇಲೆಲ್ಲ ಕೇಸ್ ಹಾಕಿ ಕಡೆ ನಂತರ ಅದನ್ನೆಲ್ಲ ಕಾಂಪ್ರಮೈಸ್ ಮಾಡಿ ಇದು ಮಾಡಿದ್ರು. ಅಂದರೆ ಶಾಲೆಗಳಲ್ಲಿ ಜಾಗೃತಿ ಬಂದರೆ ಮಾತ್ರ ಇಂಥ ಕಾನೂನುಗಳು ಎಲ್ಲರಿಗೂ ಗೊತ್ತಾಗ್ತದೆ. ಬಹುತೇಕ ಅಧಿಕಾರಿಗಳಿಗೆ ಸಾಮಾನ್ಯವಾಗಿ ಕಾನೂನುಗಳ ಜ್ಞಾನ ಇದ್ದೇ ಇರ್ತದೆ. ಅವ್ರು ಯಾವ್ದಾದ್ರು ಒಂದು ಕೇಸ್ ಬಂದಾಗ ಆ ಪುಸ್ತಕ ತೆಗಿಲೇಬೇಕು, ಇವ್ರ ಮನೆ RTI ಏನೆಲ್ಲ ಇದು ಹಾಕಿದ್ದಾರೆ, ಇದು ಹಾಕಿದ್ದಾರೆ, ನೋಡೋದು ಏನಂತ. ಸಹಜ ಅಂತ ಕಾಯ್ದೆ, ನಾವು ವಕೀಲರಿಗೆ ಒಂದು ಬೇರೆ ಕೆಲಸ ಇಲ್ಲ, ಏನೆಲ್ಲ ಹೇಳ್ಕೊಡ್ತಿರ್ತಾರೆ. ಇಲ್ಲಿ ಅವರು ಅರ್ಜಿ ತಗೊಂಡ್ಬರ್ತಾರೆ. ಅಂದರೆ ಕಾನೂನಿನ ಜ್ಞಾನ ಸಾಧಾರಣವಾಗಿ ಇರ್ತದೆ. ಮಕ್ಕಳಲ್ಲಿ ಆ ಒಂದು ಇದು ಬರಬೇಕು, ಅಂದರೆ ಆ ಜ್ಞಾನ ಬರಬೇಕು. ಅವರಿಗೂ ಯಾವುದು ಕಾಯ್ದೆ ಸರಿ, ಯಾವುದು ಮಾಡಬಾರ್ದು, ಯಾವುದು ಮಾಡಬೇಕು ಅಂತಕ್ಕಂಥ ಒಂದು ಪರಿಜ್ಞಾನ ಅವರಲ್ಲಿ ಬಂದಾಗ ಸಮಾಜದಲ್ಲಿ ತಾನಾಗಿ ಏಳಿಗೆ ಆಗ್ತದೆ, ಸಮಾಜ ತಾನಾಗೆ ಮುಂದುವರ್ತದೆ. ಈಗ ಬಹಳಷ್ಟು ಜಾಗೃತಿ ಮೂಡಿದೆ. ಅದೇನ ಮೇಡಮ್ ಹೇಳಿದಾಗೆ ಎಲ್ಲ ಹಂತಗಳಲ್ಲಿ ನಡೀತಾ ಇದೆ. ಬಟ್ ಮಾತಾಡುವಾಗ ಅದನ್ನು ಹೇಳ್ಬೋದು ಅಷ್ಟೇ. ನಾನೀಗ ಮಾತಾಡೋ ದೃಷ್ಟಿಯಿಂದ ಅದನ್ನು ಹೇಳಿದೆ, ಎಲ್ಲರಿಗೂ ಅದು ಬರಬೇಕು ಆ ದೃಷ್ಟಿಯಿಂದ. ಇವತ್ತು.
ಕಾರ್ಯಕ್ರಮದಲ್ಲಿ ತಾಲೂಕಾ ತಹಶೀಲ್ದಾರ್ ತಿಪ್ಪೇಸ್ವಾಮಿ ಅವರು ಸಮಾಜದಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಯಾವ ರೀತಿಯಲ್ಲಿ ಕಡಿಮೆಯಾಗುತ್ತಿದೆ ಎನ್ನುವುದರ ಬಗ್ಗೆ ಅರಿವನ್ನು ಮೂಡಿಸಿದರು. ಹಾಗೆಯೇ ಭ್ರೂಣ ಲಿಂಗ ಪತ್ತೆ ಮಾಡುವುದು ಕಾನೂನು ಬಾಹಿರ ಎನ್ನುವುದನ್ನು ತಿಳಿಯಪಡಿಸಿದರು.
ಮಕ್ಕಳನ್ನ ಗರ್ಭಪಾತ ಮಾಡಿಸೋದ್ರಲ್ಲಿ ನಾವು ಎತ್ತಿದ ಕೈ ಅಂತ ಅನ್ಸುತ್ತೆ. ಯಾಕಂದ್ರೆ ಹಿಂದಿಂದ ಈಗೆಲ್ಲ ಕಡಿಮೆ ಆಗ್ತಾ ಇದೆ. ಹೆಣ್ಣು ಮಕ್ಕಳು ಅಂತ ಅಂದ ತಕ್ಷಣನೇ ಅದು ಹೆಣ್ಣು ಮಕ್ಕಳು ಬೇಕಾಗಿಲ್ಲ, ಏನೋ ಒಂದು ತಿರಸ್ಕಾರ ಮನೋಭಾವ ಎಲ್ಲ ಹೇಳ್ತಾ ಇದ್ದೇವೆ. ಆದ್ರೆ ಹಿಂದಿನಿಂದನೂ ಹೆಣ್ಣನ್ನೇ ಪೂಜಿಸ್ಕೊಂಡು ಬಂದಿದ್ದೇವೆ. ಇದೊಂದು ದುರಂತ, ಇದು ಆಗ್ಬಾರ್ದು. ಹೆಣ್ಣು ಮಕ್ಕಳನ್ನ ಹತ್ಯೆ ಮಾಡುವುದು ಸಹ ಮಹಾಪಾಪ. ಆದ್ರಿಂದ ಹೆಣ್ಣು ಮಕ್ಕಳನ್ನ ಉಳಿಸ್ಬೇಕು ಮತ್ತೆ ಅವರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡಿಸ್ಬೇಕು. ಆಮೇಲೆ ಹೆಣ್ಣು ಮತ್ತೆ ಗಂಡಿನ ನಡುವೆ ಈಕ್ವಲ್ ಅಂದ್ರೆ ಸಮಾನತೆ ಇರಬೇಕು. ಹೆಣ್ಣಿಗಾಗಿ ಗಂಡು ಜೊತೆ ಇಬ್ಬರು ಸಹ ಸಮಾನವಾಗಿರ್ಬೇಕು. ಇಬ್ಬರಿಗೂ ಸಹ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು. ಹೆಣ್ಣು ಮಕ್ಕಳನ್ನು ಓದಿಸಬೇಕು ಅವರಿಗೆ. ಮತ್ತೆ ಹೆಣ್ಣು ಮಕ್ಕಳ ಅಸಡ್ಡೆ ಏಕೆ ಅಂತ ಗೊತ್ತಾಗ್ತಾ ಇಲ್ಲ. ನನಗಂತೂ ಹೆಣ್ಮಕ್ಳು ಕಂಡ್ರೆ ಪ್ರೀತಿ ಜಾಸ್ತಿ ನನಗೆ. ಯಾಕಂದ್ರೆ ನಾನೆಲ್ಲ ಹೆಣ್ಣು ಮಕ್ಕಳ ಜೊತೆ ಹುಟ್ಟಿ ಬೆಳೆದಿದ್ದೆವು.
ಈ ಸಂದರ್ಭದಲ್ಲಿ ಸಖಿ ಸೆಂಟರ್ನ ಮಂಜುಳಾ ಅವರು ಮಾತನಾಡಿದ್ದು ಹೀಗೆ.
ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನು. ಯೋಜನೆಗಳ ಬಗ್ಗೆ ಹಾಗೆ ಆ ವಿಷಯವಾಗಿ ನಮ್ಮ ಸೆಂಟರ್ನಲ್ಲಿ ನಾವು ಏನು ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ಏನು ಸೌಲಭ್ಯಗಳನ್ನ ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾತಾಡ್ಲಿಕ್ಕೆ ಮೇಡಮ್ ಅವರು ಹೇಳಿದ್ರು. ಒಂದು ನಾನು ಇಲ್ಲಿ ಕಾಯ್ದೆ ಕಾನೂನುಗಳನ್ನ ಹೇಳೋದು ನನ್ಗೆ ಯಾಕೋ ಅಷ್ಟು ಸಮಂಜಸ ಅಂತ ಅನಿಸ್ತಾ ಇಲ್ಲ. ನಾನು ನನ್ನ ಒಂದು ವೃತ್ತಿಯಲ್ಲಿ ಇದ್ದುಕೊಂಡು ನಾವೆಲ್ಲರೂ ಭಾಗಿದಾರರು. ನಾವಿಲ್ಲಿ ಈ ಒಂದು Beti Bachao Beti Padao ಅನ್ನೋ ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಾಗ ಕಾಯ್ದೆ ಕಾನೂನುಗಳ ಜೊತೆಗೆ ನಾವು ಪ್ರಾಕ್ಟಿಕಲ್ ಆಗಿ ಇದನ್ನ ನಾವು ಹೇಗೆ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ, ಇದರ ಜೊತೆ ಜೊತೆಗೆ ನಾವು ಹೇಗೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಅನ್ನೋದು ತುಂಬಾ ಮುಖ್ಯವಾದ ಅಂಶ ಆಗ್ತದೆ. ನಾವಿಲ್ಲಿ ಪ್ರತಿದಿನ ನಮ್ಗೆ ಒಂದು SOP ಬರ್ತದೆ. ಈ SOP ಪ್ರಕಾರ ಕಾರ್ಯಕ್ರಮವನ್ನ ಮಾಡಿ, ಈ SOP ಪ್ರಕಾರ ನೀವು ಕೆಲಸಗಳನ್ನ ನಿರ್ವಹಿಸಬೇಕು, ಇದಿಷ್ಟು ಜವಾಬ್ದಾರಿಗಳು ನಿಮ್ದು, ಇದಿಷ್ಟು ಹೊಣೆಗಾರಿಕೆ.
ಕಾರ್ಯಕ್ರಮದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ವಿಡಿ ಮೊಗೇರ್, ಶಿಶು ಅಭಿವೃದ್ಧಿ ಇಲಾಖೆಯ ಯೋಜನಾಧಿಕಾರಿ ಸುಶೀಲಾ ಮೊಗೇರ್, PSI ರನ್ನಗೌಡ, ಹೆರಿಗೆ ತಜ್ಞರಾದ ಸಹನಾ ಅವರು ಉಪಸ್ಥಿತರಿದ್ದರು. Karaavali Samaachaara news bureau.